ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಕನ್ನಡಿಗರು ಬದುಕಿನ ಗ್ಯಾರಂಟಿಗಳನ್ನು ಕಳೆದುಕೊಂಡಿದ್ದಾರೆ. ಉದಾಹರಣೆಯಾಗಿ ಹುಬ್ಬಳ್ಳಿಯ ನೇಹಾ ಹಿರೇಮಠ ಅವರ ಅಮಾನುಷ ಹತ್ಯೆಯಾಗಿದೆ. ತನ್ನದೇ ಪಕ್ಷದ ಚುನಾಯಿತ ಪ್ರತಿನಿಧಿಯ ಮಗಳ ಹತ್ಯೆಗೆ ನ್ಯಾಯ ಒದಗಿಸುವುದನ್ನು ಬಿಟ್ಟು ಆರೋಪಿಗೆ ರಕ್ಷಣೆಯ ಬಗ್ಗೆ ಕರುಣಿಸಿದ ಸರ್ಕಾರಕ್ಕೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಭಾರತದ ಭವಿಷ್ಯಕ್ಕಾಗಿ ಮತ ಕೇಳ್ತಾ ಇದ್ದಂಥ ಬಿಜೆಪಿ ಕಾರ್ಯಕರ್ತರ ಮೇಲೆ ಕಾರು ಓಡಿಸಿದ ಮತಾಂಧರನ್ನ ಹಿಡಿಯದೆ ಹಾಗೆ ಬಿಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ವಿದ್ಯಾರಣ್ಯಪುರದಲ್ಲಿ ರಾಮನವಮಿ ಹಬ್ಬದ ದಿನದಂದು ಭಕ್ತರ ಮೇಲೆ ಹಲ್ಲೆಯಾಗಿದೆ. ಕಲಾವಿದರಾದ ಹರ್ಷಿಕ್ ಪೂಣಚ್ಚ ಹಾಗೂ ಅವರ ಪತಿಯ ಮೇಲೆ ಹಲ್ಲೆ ಮಾಡಿ ದರೋಡೆ ಮಾಡಿದ್ದಾರೆ. ಹಾವೇರಿ ಜಿಲ್ಲೆಯಲ್ಲಿ ನಡೆದಂಥ ಸಾಮೂಹಿಕ ಅತ್ಯಾಚಾರ ಪ್ರಕರಣ, ಬೆಳಗಾವಿಯಲ್ಲಿ ಮಹಿಳೆಯರನ್ನು ವಿವಸ್ತ್ರಗೊಳಿಸಿ ಅಪಮಾನಿಸಿದ್ದ ಪ್ರಕರಣ, ಹಾಗೂ ಉಡುಪಿಯ ಹಾಸ್ಟೆಲ್ ಒಂದರಲ್ಲಿ ಹೆಣ್ಣು ಮಕ್ಕಳ ವಿಡಿಯೋ ಮಾಡಿದ ಪ್ರಕರಣವನ್ನು ತಾರ್ಕಿಕ ಹಂತಕ್ಕೆ ತರದೇನೆ ಆರೋಪಿಗಳಿಗೆ ರಕ್ಷಣೆ ನೀಡ್ತಾ ಇರೋದನ್ನು ನೋಡಿದರೆ ಮಹಿಳೆಯರು ನಮ್ಮ ಕರ್ನಾಟಕದಲ್ಲಿ ಭಯದ ವಾತಾವರಣದಲ್ಲಿ ಬದುಕ್ತಿದ್ದಾರೆ ಅನ್ನೋದು ಸ್ಪಷ್ಟ ಆಗುತ್ತೆ. ಶಿವಮೊಗ್ಗದಲ್ಲಿ ಔರಂಗಜೇಬ್ ದ್ವಾರ ನಿರ್ಮಾಣ, ಕೋಲಾರದಲ್ಲಿ ತಲ್ವಾರ್ ಕಟೌಟ್ ಪ್ರದರ್ಶನ ಮಾಡಿದವರನ್ನ ಹನುಮಾನ್ ಚಾಲೀಸ್ ಹಾಡನ್ನು ಬಿತ್ತರಿಸಿದ ಯುವಕನಿಗೆ ಥಳಿಸಿದವರನ್ನ ಬಿಟ್ಟು ರಾಮ ಮಂದಿರ ಕರಸೇವಕರ ಮೇಲೆ ಪ್ರಕರಣ ದಾಖಲಿಸಿದ್ದನ್ನು ಗಮನಿಸಿದರೆ ನಮ್ಮ ರಾಜ್ಯ ಸರ್ಕಾರದ ಆಡಳಿತ ವೈಖರಿ ತಮಗೆಲ್ಲ ತಿಳಿಯುತ್ತೆ. ಮಂಡ್ಯದಲ್ಲಿ ಕೇಸರಿ ಧ್ವಜವನ್ನು ಪೊಲೀಸ್ ಬಲ ಪ್ರಯೋಗಿಸಿ ಕೇಸರಿ ಧ್ವಜ ಸಿದ್ದರಾಮಯ್ಯ ಸರ್ಕಾರ ದಿವಾಳಿಯಾಗಿದೆ. ಯಾವುದೇ ಅಭಿವೃದ್ಧಿ ಕಾರ್ಯಕ್ಕೆ ಹಣ ನೀಡ್ತಾ ಇಲ್ಲ. ನೀವು ಬನ್ನಿ ನನ್ನ ಜೊತೆ, ಎಲ್ಲಿಗೆ ಬೇಕಾದರೂ ರಾಜ್ಯದ ಯಾವುದೇ ಜಿಲ್ಲೆನಲ್ಲಿ 1 ಕಿಲೋಮೀಟರ್ ರಸ್ತೆ ಎಲ್ಲಾದರೂ ನಡೀತಾ ಇದೆ ತಾವು ಹೇಳಿ ನೋಡೋಣ. ನೀರಾವರಿ ಯೋಜನೆಗಳು ಸಂಪೂರ್ಣ ಸ್ಥಗಿತ ಆಗಿದೆ. ಗುಂಡಿ ಬಿದ್ದ ರಸ್ತೆಗಳು ಗುಂಡಿ ಮುಚ್ಚಕ್ಕೆ ಇವರಿಂದ ಆಗ್ತಾ ಇಲ್ಲ. ಜನಹಿತವನ್ನು ಸಂಪೂರ್ಣ ಮರೆತು ಒಂದು ರೀತಿ ತೊಗಲಕ್ ದರ್ಬಾರ್ ನಡೆಸ್ತಾ ಇರುವಂಥ ಈ ಸರ್ಕಾರ ಜನನೇ ಇವತ್ತು ಛೀಮಾರಿ ಆಗ್ತಾ ಇದ್ದಾರೆ. ನಾನು ಈ ಮಾತನ್ನ ಹೇಳ್ತಾ ಇದ್ದೇನೆ ಇವತ್ತು ನಿಮಗೆ. ಈಗೇನು ಲೋಕಸಭಾ ಚುನಾವಣೆ ನಡೀತಾ ಇದೆ, 28ಕ್ಕೆ 28 ಲೋಕಸಭಾ ಕ್ಷೇತ್ರಗಳನ್ನು ಪ್ರಧಾನಿ ನರೇಂದ್ರ ಮೋದಿಯವರ ಆಶೀರ್ವಾದದಿಂದ ನಾವು ಗೆದ್ದು ಬರ್ತೇವೆ ಅನ್ನುವಂಥ ಸಂಪೂರ್ಣ ವಿಶ್ವಾಸ ಇದೆ. ಕಾಂಗ್ರೆಸ್ನವರು ಹೇಳಿ ಯಾವುದಾದ್ರು ಒಂದು 3-4 ಕ್ಷೇತ್ರದ ಹೆಸರು ಹೇಳಿ ನಾವು ಲೋಕಸಭೆ ಗೆಲ್ತೇವೆ ಅನ್ನುವಂಥ ಕ್ಷೇತ್ರವನ್ನು. ಈ ರೀತಿ ಮೊನ್ನೆ ಪ್ರಧಾನಿ ನರೇಂದ್ರ ಮೋದಿಯವರು ಬಂದಾಗಲೂ ಸಹ ಬೆಂಗಳೂರಿನಲ್ಲಿ ದೇವದುರ್ಲಭವಾದಂಥ ಸ್ವಾಗತ ಸಿಕ್ಕಿದೆ. ನಾಡಿದ್ದು ಗೃಹ ಸಚಿವ ಅಮಿತ್ ಶಾಜಿಯವರು ಸಹ ಪ್ರವಾಸ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಕರ್ನಾಟಕದಲ್ಲಿ 28ಕ್ಕೆ 28 ಲೋಕಸಭಾ ಕ್ಷೇತ್ರ ಗೆಲ್ಲಬೇಕು ಅನ್ನೋದಕ್ಕೆ ಎಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದರಲ್ಲಿ ಯಶಸ್ವಿ ಆಗ್ತೇವೆ ಅನ್ನೋಂಥ ವಿಶ್ವಾಸ ನನಗಿದೆ. ಸದಾನಂದ ಗೌಡ ಏನಾದರೂ ಮಾತಾಡಿದ್ರೆ ಮಾತಾಡಿ.
ಸಾಕು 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 ಸರ್.
ಎಲ್ಲವನ್ನ ನಮ್ಮ ನಾಯಕರಾದಂಥ ಯಡಿಯೂರಪ್ಪರು ಪೂರ್ತಿಯಾಗಿ ಸವಿವರವಾಗಿ ಈಗಾಗಲೇ ತಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ. ಒಂದು ವಿಶೇಷವಾದಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಕರ್ನಾಟಕ ರಾಜ್ಯದಲ್ಲಿ ಈ ಬಾರಿಯ ಚುನಾವಣೆ ಒಂದು ರೀತಿಯಲ್ಲಿ ಭಯೋತ್ಪಾದಕರ ವಿರುದ್ಧ ಮತ್ತು ಹಿಂದೂ ಧಾರ್ಮಿಕ ವಿಚಾರ ವಿಧಿವಿಧಾನಗಳನ್ನು ಅನುಷ್ಠಾನ ಮಾಡುವಂಥ ಪ್ರಾಮಾಣಿಕ ಮತ್ತು ಸಾಮಾನ್ಯ ಕಾರ್ಯಕರ್ತರ ವಿರುದ್ಧದ ಹೋರಾಟದಂಗೆ ಕಾಣ್ತಾ ಇದೆ. ಸಿದ್ದರಾಮಯ್ಯವರ ಸರ್ಕಾರ ಮೊನ್ನೆ ಬಂದ ನಂತರ ರಾಜ್ಯದಲ್ಲಿ ಹಿಂದೂಗಳು ದ್ವಿತೀಯ ದರ್ಜೆಯಲ್ಲ, ತೃತೀಯ ದರ್ಜೆಯ ನಾಗರಿಕರಾಗಿ ನೋಡುವಂತ ಒಂದು ಅತ್ಯಂತ ಕೆಟ್ಟ ವಾತಾವರಣವನ್ನು ನಿರ್ಮಾಣ ಮಾಡಿದ್ದನ್ನು ಕಂಡಿದ್ದೇವೆ. ಸಾಧಾರಣವಾಗಿ ಮುಸ್ಲಿಂ ಮತಾಂಧರಿಗೆ ಎಲ್ಲ ರೀತಿಯ ರಕ್ಷಣೆಗಳನ್ನು, ಅಥವಾ ನನಗೆ ಗೊತ್ತಿಲ್ಲ, ಚುನಾವಣೆಗೆ ಈ ಮುಸ್ಲಿಂ ಮತಾಂಧರನ್ನ, ಭಯೋತ್ಪಾದಕರನ್ನೇ ಅವರ ಒಂದು ಕಾರ್ಯತಂತ್ರವಾಗಿ ರೂಪೀಕರಣ ಮಾಡುವಂತ ಒಂದು ಪ್ರಯತ್ನಗಳನ್ನು ಮಾಡ್ತಾ ಇರುವಂತದನ್ನ ಕಂಡಿದ್ದೇವೆ. ಬಾಂಬ್ ಬ್ಲಾಸ್ಟ್ ಪ್ರಕರಣದಿಂದ ಹಿಡಿದಿರ್ಬೋದು, ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಇಂದ ಹಿಡಿದು ಇವತ್ತಿನವರೆಗೆ ನೀವು ಎಲ್ಲಿ ಬೇಕಾದ್ರೂ ನೋಡಿ, ಬರೇ ಒಂದು ಮುಸಲ್ಮಾನ ಭಯೋತ್ಪಾದಕರೇ, ಮುಸಲ್ಮಾನ ಗೂಂಡಾಗಳೇ ಕಾಂಗ್ರೆಸ್ಸಿನ ಪರವಾಗಿ ಇವತ್ತು ನಿಲ್ಲುವಂಥದ್ದು, ಅವರ ಪರವಾಗಿ ಕಾಂಗ್ರೆಸ್ನ ಸಿದ್ದರಾಮಯ್ಯರು ಮತ್ತು DK Shivakumar ನಿಲ್ತಾ ಇರುವಂಥ ಎಂಥ ವಿಪರ್ಯಾಸ ಈ ದೇಶದಲ್ಲಿ. ಕರ್ನಾಟಕ ರಾಜ್ಯ ಒಂದು ಕಾಲಘಟ್ಟದಲ್ಲಿ ಆ ಎಲ್ಲರನ್ನು ಕೂಡ ಒಂದು ಸಮಾನತೆಯಿಂದ ನೋಡುವಂಥದ್ದು, ಆ ವಿಶ್ವ ಮಾನವನ ಸಮಾನತೆಯ ಸಂದೇಶವನ್ನು ಕುವೆಂಪುರವರು ಕೊಟ್ಟಂತ ಒಂದು ನಾಡು ಅದು ಕರ್ನಾಟಕ. ಆದರೆ ಇವತ್ತು ಅದನ್ನ ಯಾವ ರೀತಿ ಪರಿವರ್ತನೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಈ ಚುನಾವಣೆ ನಡೆಸುವಂಥದ್ದೇ ಪ್ರಾಯಶಃ ಗೂಂಡಾಗಳ ಮುಖಾಂತರ ಅಂತ ಕಾಣಿಸ್ತಾ ಇದೆ. ಗೂಂಡಾಗಿರಿ, ಬೆದರಿಕೆಯ ತಂತ್ರ, ಹಿಂದೂಗಳು ಯಾರು ಮನೆಯಿಂದ ಹೊರಗೆ ಬರಬಾರ್ದು, ಮಹಿಳೆಯರು ಯಾರು ಓಟಿಗೆ ಬರಬಾರ್ದು, ಈ ರೀತಿಯ ಒಂದು ವಾತಾವರಣ, ಭಯದ ವಾತಾವರಣವನ್ನು ಸೃಷ್ಟಿ ಮಾಡಿ ಈ ಬಾರಿಯ ಚುನಾವಣೆ ನಡೆಸಬೇಕು ಅಂತ ಹೇಳುವಂತ ಕಾಂಗ್ರೆಸ್ನವರ ಈ ಹುನ್ನಾರ ಇದೆ ಅಲ್ಲ, ಖಂಡಿತವಾಗಿ ಇದಕ್ಕೆ ಜನ ತಕ್ಕ ಉತ್ತರ ಕೊಡ್ತಾರೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಸನ್ಮಾನ್ಯ ಯಡಿಯೂರಪ್ಪರು ಹೇಳಿದ ರೀತಿಯಲ್ಲಿ ಗ್ಯಾರಂಟಿಗಳು ಯಾರಿಗೆ? ಗ್ಯಾರಂಟಿಗಳು ಗೂಂಡಾಗಳಿಗೆ. ಗ್ಯಾರಂಟಿಗಳು ಯಾರಿಗೆ? ಯಾರು ಮತಾಂಧತೆಯ ಆ ತುತ್ತ ಪರಾಕಾಷ್ಠೆಯಲ್ಲಿ ಇದ್ದುಕೊಂಡು ಆ ಹಿಂದೂ ವಿಚಾರಕ್ಕೆ ಬದ್ಧರಾಗಿರುವಂಥವರ ಮೇಲೆ ಸವಾರಿ ಮಾಡುವಂಥವರಿಗೆ ಇವತ್ತು ಗ್ಯಾರಂಟಿ. ಇಂಥ ಒಂದು ಪರಿಸ್ಥಿತಿಯನ್ನ ಜನ ಅರ್ಥ ಮಾಡಿಕೊಳ್ತಾರೆ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ನಿನ್ನೆ ನರೇಂದ್ರ ಮೋದಿ ಅವರು ಬಂದಾಗ ಒಂದು ಮಾತನ್ನು ಅವರು ಹೇಳಿದರು. ನರೇಂದ್ರ ಮೋದಿ ಅವರು ಹೇಳಿದರು, ಈ ದೇಶದಲ್ಲಿ ಎಲ್ಲರಿಗೂ ಕೂಡ ಭವಿಷ್ಯದ ಭರವಸೆಯ ಜೀವನ ಕೊಡುವುದೇ ನನ್ನ ಉದ್ದೇಶ.
ಎಲ್ಲಾದರೂ ಕಾಂಗ್ರೆಸ್ನವರು ಹೇಳಿದ ರೀತಿಯಲ್ಲಿ ಮತ್ತೆ ಕರ್ನಾಟಕದಲ್ಲಿ ಏನಾದರೂ ಸಿದ್ದರಾಮಯ್ಯನವರು ಮುಂದುವರಿದ್ರೆ ಕರ್ನಾಟಕದಲ್ಲಂತೂ ಯಾವ ಹಿಂದೂಗಳಿಗೂ ರಕ್ಷಣೆ ಸಿಕ್ಕದಂತ ದಯನೀಯ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಜನ ಆಲೋಚನೆ ಮಾಡಿಕೊಂಡು ಈ ಸಾರಿಯ ಒಂದು ಚುನಾವಣೆ ಇದೊಂದು ಅತ್ಯಂತ ದೊಡ್ಡ ಸಂದೇಶವನ್ನು ಕಳಿಸುವಂತ ಚುನಾವಣೆ ಆಗಬೇಕು. ಕರ್ನಾಟಕ ರಾಜ್ಯದ ಎಲ್ಲರಿಗೂ ರಕ್ಷಣೆ ಕೊಡುವಂತ ಒಂದು ಮೋದಿಯವರ ಸರ್ಕಾರ ಮತ್ತೆ ದೇಶದಲ್ಲಿ ಬರಬೇಕು. ಆ ಮೂಲಕ ಕರ್ನಾಟಕ ರಾಜ್ಯಕ್ಕೂ ಕೂಡ ಒಂದು ರೀತಿಯ ಹಿಡಿತವನ್ನು ತರುವಂತ ಕೆಲಸ ಕಾರ್ಯಗಳನ್ನು ಮಾಡುವಂತ ವ್ಯವಸ್ಥೆಗಳು ನಡಿಬೇಕು ಅಂತ ಹೇಳುವಂತ ಆಗ್ರಹವನ್ನು ಈ ಸರ್ತಿ ಮಾಡ್ತಾ ಇದ್ದೇನೆ.
ಕಳೆದ 3 ದಿನಗಳಿಂದಲೂ ಕೂಡ ಕಾಂಗ್ರೆಸ್.
There is an indefinable, mysterious power that pervades everything.
ಜಗತ್ತಿನಲ್ಲಿ ಹಲವಾರು ರೀತಿಯ ಬುಡಕಟ್ಟು ಜನಾಂಗದವರು ವಾಸಿಸುತ್ತಾರೆ. ಅನೇಕ ಬುಡಕಟ್ಟುಗಳ ಬಗ್ಗೆ ಜನರಿಗೆ ಇನ್ನೂ ತಿಳಿದಿಲ್ಲ. ಇಲ್ಲೊಂದು ಬುಡಕಟ್ಟು ಇದೆ ನೋಡಿ. ಇಲ್ಲಿನ ಜನರು ತಮ್ಮ ಜೀವನವನ್ನೇ ರಾಮನಿಗಾಗಿ ಅರ್ಪಿಸಿದ್ದಾರೆ.